ಬೇರೆ ಇದೇ ರೀತಿ ಕಾರ್ಯಕ್ರಮ ಅವ್ರು ಯಾವಾಗಲೂ ಬ್ಯುಸಿ ಇರ್ತಾರೆ. ಹಂಗಾಗಿ ಅವ್ರನ್ನ ಈಗ ನಾವು ಬೀಳ್ಕೊಡ್ತಕ್ಕಂಥ ಅನಿವಾರ್ಯ. ಈಗ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮುನೇಶ್ ಸರ್ ಅವ್ರ ಬಗ್ಗೆ ಗೊತ್ತಿದೆ. ಆ, ಮೂರ್ತಿ ಚಿಕ್ಕದಾದ್ರೂ ಕೂಡ ಕೀರ್ತಿ ದೊಡ್ಡದು ಅನ್ನಂಗೆ. ಅದು ಕೂಡ ನಮ್ಮ ಶಿಕ್ಷಣ ಕ್ಷೇತ್ರ ಏನಿದೆ, ಆ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮನ್ನ ಸಾಕಷ್ಟು ತೊಡಗಿಸ್ಕೊಂಡಿದ್ದಾರೆ. ಪ್ರೈಮರಿ ಸ್ಕೂಲಿಂದ ಕೂಡ ಹಿಡಿದು ಹೈಯರ್ ಎಜುಕೇಶನ್ ವರೆಗೂ ಕೂಡ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಸಾಕಷ್ಟು ಅವರು ಅವರನ್ನು ಸಮರ್ಪಿಸಿಕೊಂಡಿದ್ದಾರೆ. ಈಗಾಗಲೇ ನಮ್ಮ ಕಾಲೇಜಲ್ಲಿ ಅವರ ಕೊಡುಗೆ ಸಾಕಷ್ಟಿದೆ. ಈಗ ನೀವು ಕೂರ್ತಕ್ಕಂಥ ಕ್ಲಾಸ್ ರೂಮ್ಸ್ ಅಲ್ಲಿ ಇರ್ತಕ್ಕಂಥ ಎಲ್ ಇ ಡಿ ಲೈಟ್ಸ್ ಎಲ್ಲ ಕೂಡ ಅವ್ರು ಹಾಕಿಸ್ಕೊಟ್ಟಿದ್ದಾರೆ. ಆ ಜೊತೆಗೆ ಕೆಲವೊಂದು ಯೂನಿಫಾರ್ಮ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಉಪಹಾರವನ್ನು ಕೂಡ ಒದಗಿಸ್ಕೊಟ್ಟಿರ್ತಕ್ಕಂಥ ಅವರೇನೆ. ಮತ್ತೆ ಇಷ್ಟೆಲ್ಲ ಅವ್ರು ಕೊಡ್ತಿದ್ರು ಕೂಡ ಅವರನ್ನ ಅವರಿಂದ ನಿರೀಕ್ಷೆ ನಾನು ಬಿಡೋದಿಲ್ಲ, ನಿರೀಕ್ಷೆ ಇಟ್ಕೊಂಡಿರ್ತೀನಿ. ಆ ಜೊತೆಗೆ ಇವತ್ತು ಇನ್ನೊಂದು ಬೇಡಿಕೆ ಬೇಡಿಕೆಯನ್ನು ಅವ್ರಿಗೆ ಇಡ್ತಾ ಇದ್ದೀನಿ. ನಮ್ಮಲ್ಲಿ ಎನ್ ಸಿ ಸಿ ಸ್ಟಾರ್ಟ್ ಆಗಿದೆ. ಆ ಮೊನ್ನೆ ಯೂನಿಫಾರ್ಮ್ ಅಂತ ಕೇಳಿದಾಗ, ಆಯ್ತು ಸರ್, ಯೂನಿಫಾರ್ಮ್ ನೀವು ಅವ್ರದ್ದು ಡ್ರೆಸ್ ಸೈಜ್ ಕೊಟ್ಟರೆ ನಾನು ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ನಮ್ಗೆ ಎನ್ ಸಿ ಸಿ ಆಫೀಸ್ ಕಡೆಯಿಂದಾನೆ ಡ್ರೆಸ್ಸಸ್ ಬಂತು. ಹಂಗಾಗಿ ಅದನ್ನ ಇಲ್ಲ ಸರ್, ಈ ತರ ಇದೆ ಅಂತ ಹೇಳಿ ಈಗ ಅದ್ರ ಬದಲಾಗಿ ಅವ್ರಿಗೊಂದು ನಿಮ್ಮೆಲ್ಲರ ಮುಂದೆ ಒಂದು ಬೇಡಿಕೆ ಇಡ್ತಾ ಇದ್ದೀನಿ. ನಮ್ಗೆ N C C band set ಅನ್ನ ದಯವಿಟ್ಟು ಕೊಡಿಸ್ಬೇಕು ಸರ್ ನಮ್ಗೆ. ಅದು ಆ, ದಯವಿಟ್ಟು ನೀವು ಅದನ್ನ ಕೊಡಿಸ್ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಆ, ನಿಮ್ಗೆ ಹೊರೆ ಅಂತ ಯಾವತ್ತೂ ಭಾವಿಸಬೇಡಿ, ಯಾಕಂದ್ರೆ ನಿಮ್ಮ ಬಗ್ಗೆ ನಾವು ನಿರೀಕ್ಷೆ ಇಟ್ಕೊಂಡಿದ್ದೀವಿ, ನೀವು ಫುಲ್ಫಿಲ್ ಮಾಡ್ತೀರಿ. Thank you sir, thank you. Okay.